ಫ್ರೆಂಡ್ಸ್ ನಮಸ್ಕಾರ. ಸೊ ನಾ ಶೋಭಾ ಮಾತಾಡ್ತಾ ಇದ್ದೀನಿ, my YouTube channel. ಇವತ್ತಿನ ವಿಷಯ ಏನಂತಂದರೆ, ಸೊ ನಂದ ಮೊದಲನೇ ಚಾನಲ್ ಏನಾಯಿತು, ಅದು ಯಾಕೆ ರಿಜೆಕ್ಟ್ ಆಯಿತು, ಯಾವುದಕ್ಕಾಗಿ ರಿಜೆಕ್ಟ್ ಆಯಿತು, ಇದ್ರ ಬಗ್ಗೆ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಸೊ ವಿಡಿಯೋ ಸೊ ಇವಾಗ ವಿಷಯ ತಗೊಳ್ತಾ ಇದ್ದೀನಿ. ನನ್ನ ಚಾನಲ್ ಮೊದಲನೇ ಚಾನಲ್ಲು ಏನಾಯಿತು ಅನ್ನೋದ್ರ ಬಗ್ಗೆ ನಾನು ತಿಳಿಸ್ಕೊಡ್ತಾ ಹೋಗ್ತೀನಿ. ಅದು ಬಂದು ಶೋಭಾ ಕನ್ನಡ ಲಾಗ್ ಅಂತ ಇರೋದು. ಸೊ ಇದುವರೆಗೂ ವೀಡಿಯೋಸನ್ನು ಅಪ್ಲೋಡ್ ಮಾಡ್ತಾನೆ ಇದ್ದೀನಿ. ರೀಸೆಂಟಾಗಿ ಲೈವನ್ನು ಮಾಡ್ತಾ ಇದ್ದೀನಿ. ಸೊ ಅದಕ್ಕೆ ಸ್ವಲ್ಪ ವೀಡಿಯೋಸ ಡೌನ್ ಮಾಡಿದ್ದೀನಿ, ಯಾಕಂದರೆ resued content ಬಂತಲ್ವ, ಹಾಗಾಗಿ ಬೇಜಾರಾಗ್ಬಿಟ್ಟು ನಾನು ಅದನ್ನು ಅಂದರೆ you use ಮಾಡ್ತಾ ಇದ್ದೀನಿ. ಬಟ್ ರೀಸೆಂಟಾಗಿ ಯಾವುದೋ ವಿಡಿಯೋ ವೀಡಿಯೋನ ಅಪ್ಲೋಡ್ ಮಾಡ್ತಾ ಇಲ್ಲ. ಏಂತಕ್ಕೆ ಅಂತ ಅಂದರೆ ಅದಕ್ಕೆ ಸ್ವಲ್ಪ ಟೈಮ್ ಬೇಕು, ಅದಕ್ಕಾಗಿ ನಾನು ವೆಯ್ಟ್ ಮಾಡ್ತಾ ಇದ್ದೀನಿ. ಮತ್ತು ಈ ಚಾನಲ್ ಮೌನ ಆಯ್ತಲ್ವ, ಅದಕ್ಕಾಗಿ ಈ ಚಾನಲ್ಗೆ ಸ್ವಲ್ಪ ರಿಸ್ಕ್ ತಗೊಂಡು ಕೆಲಸ ಮಾಡೋಣ ಅಂತ ಹೇಳಿ ವರ್ಕ್ ಮಾಡ್ತಾ ಇದ್ದೀನಿ. ಸೊ ನನ್ನ ಚಾನಲು ಏನಕ್ಕಾಗಿ ರೆಜ್ resued content ಬಂತು ಅಂತ ಹೇಳಿದ್ರೆ, ಸೊ ಮೊದಲನೇದಾಗಿ ಸೊ ನನ್ನ ಚಾನಲಲ್ಲಿ ವಾಚ್ ಅವರ್ ಆಗಬೇಕಾಗಿತ್ತು, ಸಬ್ಸ್ಕ್ರೈಬರ್ ಆಗಿತ್ತು ಆಗಬೇಕಾಗಿತ್ತು. ಸಬ್ಸ್ಕ್ರೈಬರ್ ಅಂತ ಅಂದರೆ ನಮ್ಮ ರಿಲೇಟಿವ್ಸು, ಫ್ರೆಂಡ್ಸು, ಗೊತ್ತಿರೋಂಥವ್ರಿಗೆ ಎಲ್ಲರಿಗೂ ತಿಳಿಸ್ಕೊಟ್ಟು ಆವಾಗ ಸ್ಟಾರ್ಟಿಂಗ್ ಓಪನ್ ಮಾಡಿದ್ವಲ್ವ, ಸೊ ಏನೋ ಒಂದು ಖುಷಿ, ನಾನು ಯೂಟ್ಯೂಬ್ ಚಾನಲ್ ಮಾಡಿದ್ದೀನಿ ಅನ್ನೋ ಖುಷಿ ಮೇಲೆ ಎಲ್ಲರಿಗೂ ತಿಳಿಸ್ಕೊಟ್ಟಿದ್ದೆ. ಸೊ ಅದಕ್ಕಾಗಿ ಚೆನ್ನಾಗಿ ಇನ್ನು resued content ಏನಕ್ಕೆ ಬಂತು ಅಂತ ಅಂದರೆ, ನಾನು ಶಾರ್ಟ್ ವಿಡಿಯೋಗೆ ಜಾಸ್ತಿನ ಸಾಂಗ್ಸನ್ನು ಆ್ಯಡ್ ಮಾಡಿದ್ದೀನಿ. ನೀವು ಹೋಗಿ ಬೇಕಾದರೆ ಚಾನಲ್ನ ಚೆಕ್ ಮಾಡಿ. ಸೊ ಅದು ಸೇವ್ ಕೊಟ್ಟು ಮತ್ತು ಇಲ್ಲಾಂದರೆ ಡೌನ್ಲೋಡ್ ಕೊಟ್ಟು ನಾನು ಸಾಂಗ್ ಹಾಕಬೇಕಾಗಿತ್ತು. ಏನು ಮಾಡಿದೆ, ಡೈರೆಕ್ಟಾಗಿ ಹಾಕಿದ್ದೀನಿ. ಅದು ನನಗೆ ಗೊತ್ತಿರಲಿಲ್ಲ ಆ ಥರ ಮಾಡಬೇಕಂತ ಹೇಳಿ. ಏನಿಲ್ಲ, ಯೂಟ್ಯೂಬಿಂದ ಸಿಗುತ್ತೆ ಯೂಟ್ಯೂಬಿಂದ ಸಿಗುತ್ತೆ ಅಂತಿದ್ರಲ್ವಾ, ಸೊ ನಾನೇನು ಅಂದ್ಕೊಂಡಿದ್ದೆ, ಯೂಟ್ಯೂಬ್ ಅಂದರೆ ಇದೆ ಅಲ್ವಾ, ಇದರಲ್ಲೇ ಸಿಗುತ್ತಲ್ಲ ಅಂತ ಹೇಳ್ಬಿಟ್ಟು ಸೊ ಅದರಿಂದ ತಗೊಂಡು ಹಾಗೇನೆ ಆ್ಯಡ್ ಮಾಡಿ ಹಾಕಿದ್ದೀನಿ. ಹಾಗಾಗಿ ಅದರಿಂದನೇ resued content ಬಂದಿತ್ತು. ಸೊ ಎರಡು ಸಾರಿ ಟ್ರೈ ಮಾಡಿದೆ ಆ ರೀ ಅಪ್ಲೈ ಕೊಡೋದಕ್ಕೆ. ರೀ ಅಪ್ಲೈ ಬಟನ್ ಬರುತ್ತೆ, ಅದು ಫಸ್ಟ್ ಟೈಮ್ ಬಂದಾಗ ನೈಂಟಿ ಡೇಸ್ ಬರುತ್ತೆ, ಅಂದರೆ ತೊಂಬತ್ತು ದಿನ ತಗೊಳುತ್ತೆ. ತೊಂಬತ್ತು ದಿನ ಆದಮೇಲೆ ರೀ ಅಪ್ಲೈ ಅಂತ ಬರುತ್ತೆ. ಸೊ ಅದಾದಮೇಲೆ ರೀ ಅಪ್ಲೈಗೆ ನಾವು ಮೂರು ದಿನ ವೆಯ್ಟ್ ಮಾಡಬೇಕು, ಟ್ವೆಂಟಿ ಫೋರ್ ಅವರ್ಸ್ ಆಗಬೇಕು. ಆ ಟ್ವೆಂಟಿ ಫೋರ್ ಅವರ್ಸ್ ಆದಮೇಲೆ ಸೊ ಒಂದು ವೀಡಿಯೋ ಇರುತ್ತೆ, ಆ ವೀಡಿಯೋನ ನಾವು ರೆಕಾರ್ಡ್ ಮಾಡಿ ಅಪ್ಲೋಡ್ ಮಾಡಿ ಅನ್ಲಿಸ್ಟೆಡ್ ಕೊಡಬೇಕು. ಅನ್ಲಿಸ್ಟೆಡ್ ಕೊಟ್ಟಾದಮೇಲೆ ನಾವು ರೀ ಅಪ್ಲೈ ಮಾಡಬೇಕಾಗುತ್ತೆ. ಅಂದರೆ ರೀ ಅಪ್ಲೈ ಮಾಡೋದಕ್ಕೆ ಕೆಲವೊಂದು ವೀಡಿಯೋಗಳೆಲ್ಲ ಏನೇನಿರುತ್ತೋ ಅದು ಮಿಸ್ಟೇಕ್ ಎಲ್ಲನ ಚೆಕ್ ಮಾಡ್ಕೋಬೇಕು. ಆ ಚೆಕ್ ಮಾಡಿದಾದಮೇಲೆ ಸೊ ಅಪ್ಲೋಡಿಂಗ್ ರೀ ಅಪ್ಲೈ ಕೊಡಬೇಕಾಗುತ್ತೆ. ಸೊ ನಾನು ಆ ಥರ ಮಾಡಿದ್ದೆ.
ಅಂದರೆ ಇದಕ್ಕೂ ಅರುಣ್ ಸರೆಲ್ಲ ನನಗೆ ಸಜೆಷನ್ ಕೊಟ್ಟಿದ್ದರು. ಅದನ್ನು ತಿಳ್ಕೊಂಡು ಅವ್ರು ಏ ಯಾವ್ದು ಹೇಳ್ತಾರೆ ಅದನ್ನೆಲ್ಲ ಫಾಲೋ ಮಾಡಿಕೊಂಡೆ. ಸೊ ಮಾಡಿದ್ದೆ. ಅದು ರಿಜೆಕ್ಟ್ ಅಂತಲೇ ಬಂತು. ಯಾಕಂದರೆ ಒಂದೆರಡು ವೀಡಿಯೋ ಆಗಿದ್ದರೆ ಬಿಡು ಸರಿಯಾಗುತ್ತೆ ಅಂದ್ಕೊಂಡಿದ್ದೆ. ನೋಡ್ಬೇಕು ನೀವು ಚಾನಲ್ ಹೋಗಿ ಇನ್ನೂರು ಮುನ್ನೂರು ವೀಡಿಯೋ ಇದೆ ಅದರಲ್ಲಿ. ಸೊ ಅದರಲ್ಲಿ ಯಾವ್ದ್ಯಾವುದು ಏನೇನಾಗಿದೆ ಅಂತ ಅಬ್ಸರ್ವ್ ಮಾಡೋಕ್ಕಾಗಲ್ಲ. ಸೊ ಅದು ಅಬ್ಸರ್ವ್ ಮಾಡಬೇಕು ಅಂತಂದರೆ ಅದು ನಮಗೆ ಹೇಗೆ ಗೊತ್ತಾಗುತ್ತೆ ಹೇಳಿ? ಬೇರೆಯವ್ರಿಗೆ ಹೇಳ್ಕೊಡ್ ಬೇರೆಯವ್ರಿಗೆ ಕೊಟ್ಟೆ ನಾವು ಅದನ್ನು ಚೆಕ್ ಮಾಡಿಸ್ಬೇಕಾಗುತ್ತೆ. ಸೊ ನಾನೇನು ಮಾಡಿದೆ, ರಿಜೆಕ್ಟ್ ಅಂತ ಬಂದ ತಕ್ಷಣ ಅರುಣ್ ಸರು ಬೇಜಾರ ಮೆಸೇಜ್ ಅಂದರೆ ರಿಪ್ಲೈ ಕೊಡಲ್ಲ ಬೇಗ ನಾನು. ಹಾಗಾಗಿ ಬೇಜಾರಾಗ್ಬಿಟ್ಟು ಏನು ಮಾಡಿದೆ, ಕೆಲವೊಂದು ಜನನ ಕಾಂಟ್ಯಾಕ್ಟ್ ಮಾಡೋಕ್ಕೆ ಅಂತೇಳಿ ಟ್ರೈ ಮಾಡಿದೆ. ಸೊ ಕ್ರಿಯೇಟರ್ಸ್ ಇರ್ತಾರಲ್ವ, ಅವರೆಲ್ಲ ವೀಡಿಯೋಸ್ ಮಾಡೋದನ್ನೆಲ್ಲ ಸುಮಾರು ಫಾಲೋ ಮಾಡ್ತಾಯಿದ್ದೆ. ಸೊ ಅವ್ರು ಫಾಲೋ ಮಾಡೋದನ್ನು ನೋಡಿಬಿಟ್ಟು ಅವ್ರ ಕಾಂಟ್ಯಾಕ್ಟ್ ನಂಬರ್ ಹಾಕಿರಾರಲ್ವಾ, ಸೊ ನೋಡೋಣ ಇರು ಅಂತೇಳಿ ಕಾಂಟ್ಯಾಕ್ಟ್ ಮಾಡಿಬಿಟ್ರೆ ಅವರು ನೂರೈವತ್ತು ರೂಪಾಯಿ ಚಾರ್ಜ್ ಹಾಕ್ಬಿಡ್ತಾಯಿದ್ರು. ಹೌದಾ? ಸೊ ಓನ್ಲಿ ಒನ್ ಮೆಸೇಜ್ ಕಳಿಸಿದ್ರೆ ನೀವು ನೂರೈವತ್ತು ರೂಪಾಯಿ ಪೇ ಮಾಡಿ ನಾನು ರಿಪ್ಲೈ ಮಾಡ್ತೀನಿ ಮೆಸೇಜ್ಗೆ ಅಂತ ಕಳಿಸ್ಬಿಡೋರು. ನಾನು ಏನು ಅಂದ್ಕೊಂಡೆ, ಚಾನಲ್ ಬಗ್ಗೆ ತಿಳ್ಕೊಬೇಕಲ್ವಾ, ನನಗೆ ಬೇಗ ಆಗಬೇಕು ಅನ್ನೋದೊಂದು ಕಾನ್ಫಿಡೆಂಟ್ ಇತ್ತು. ಸೊ ತುಂಬಾ ಟೆನ್ಷನು ಕೂಡ ಇತ್ತು. ಅದಕ್ಕಾಗಿ ನೂರೈವತ್ತು ರೂಪಾಯಿ ಅಷ್ಟೇ ಅಲ್ವಾ, ಇಷ್ಟೊಂದೇ ಆಗುತ್ತೆ, ಇನ್ನು ಚಾನಲ್ ಗ್ರೋ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ನಾನೇನು ಅಂದ್ಕೊಂಡೆ, ನೂರೈವತ್ತು ರೂಪಾಯಿ ಒಬ್ಬರಿಗೆ ಪೇ ಮಾಡ್ತೀನಿ. ಅದು ಹೆಸ್ರು ಹೇಳೋಕ್ಕಾಗಲ್ಲ, ಹೇಳಿದ್ದೀನಿ ಕೆಲವೊಂದು ವೀಡಿಯೋಸಲ್ಲಿ ಮಿಸ್ಟೇಕ್ ಆಗಿ, ಬಟ್ ಹೇಳ್ಬಾರ್ದು ಅಂದ್ಕೊಂಡೆ ಆಮೇಲೆ. ಯಾಕಂದರೆ ಅವ್ರವ್ರು ಮಾಡಿದ್ದು ಅವ್ರವ್ರಿಗೆ ಅನಿಸುತ್ತೆ. ಅವ್ರು ಇವಾಗಲೂ ಅಷ್ಟೇ ಪೇ ಮಾಡಿಸ್ಕೊತಾರೆ ಯಾರಾದರೂ ಅಷ್ಟೇ, ಅದೇನಂತ ಗೊತ್ತಿಲ್ಲ. ಆದರೆ ಅಷ್ಟೊಂದು ಒಂದು ಮೆಸೇಜಿಗೆ ನೂರೈವತ್ತು ರೂಪಾಯಿ ಪೇ ಮಾಡಿ ನಮಗೇನು ಲಾಭ ಇಲ್ಲ, ಅವ್ರಿಗೆ ಲಾಭ ಆಗುತ್ತೆ. ಅವರು ಸ್ವಲ್ಪ ಸ್ವಾರ್ಥ ಅಂತ ತಿಳ್ಕೊಬೇಕಾಗುತ್ತೆ. ಹಾಗಾಗಿ ಯಾಕಂದರೆ ಈಗ ನಾವು ಗೊತ್ತಿಲ್ಲದೆ ಇರ್ತೀವಿ, ಸ್ವಲ್ಪ ಹೇಳ್ಕೊಟ್ರೆ ಅವ್ರದ್ದೇನೋ ಇದಾಗಲ್ಲ. ನಾನು ಸುಮಾರು ಜನಕ್ಕೆ ಹೆಲ್ಪ್ ಮಾಡೋಕ್ಕೆ ಇಷ್ಟಪಡ್ತೀನಿ, ಆ ಥರ ಮನಸ್ಸು ಎಲ್ಲರಿಗೂ ಇರಲ್ಲ. ಸೊ ಅವರು ಆ ಥರ ಅಂದ ತಕ್ಷಣ ನಾನು ಎಷ್ಟು ಸರಿ ಪೇ ಮಾಡಿದೆ ಅಂದರೆ ಒಂದು ತ್ರೀ ಟೈಮ್ ಕೇಳಿದ್ದೀನಿ, ತ್ರೀ ಟೈಮ್ಗೂ ಪೇ ಮಾಡಿಸ್ಕೊಂಡ್ರು. ಸೊ ಇರಲಿ ಅಂತ ಹೇಳ್ಬಿಟ್ಟು ಎಲ್ಲ ಚಾನಲ್ ಚೆಕ್ ಮಾಡಿದ್ರು, ಇಲ್ಲ ನಿಮ್ಮ ಚಾನಲ್ ಆಗೋದಿಲ್ಲ ಅಂತ ಒಂದೇ ಮಾತು ಹೇಳಿದರು. ಹೌದಾ ಅಂತ ಹೇಳ್ಬಿಟ್ಟು ಸರಿ ಅಂತ ಹೇಳಿ ಸುಮ್ಮನೆ ಆಗ್ಬಿಟ್ಟಿದ್ದೆ. ಸುಮ್ಮನಾಗಿ ಇನ್ನು ಸ್ವಲ್ಪ ದಿನ ಆದಮೇಲೆ ನೋಡಿದೆ, ಮತ್ತೆ ಬೇರೆ ಯೋಚನೆ ಬಂದುಬಿಡ್ತು, ಅವರಲ್ಲಿದ್ದರೆ ಇನ್ನೊಬ್ಬರು ನೋಡೋಣ ಇರಿ, ಹಿಂಗೆ ಸುಮ್ಮನೆ ಏನು ವೇಸ್ಟ್ ಮಾಡೋದು ಅಂತ. ನೆಕ್ಸ್ಟ್ ಇನ್ನೂ ನೈಂಟಿ ಡೇಸ್ ಆಗುತ್ತಲ್ವ, ಅಲ್ಲಿವರೆಗೂ ವೆಯ್ಟ್ ಮಾಡ್ತಾಯಿದ್ದೆ. ನೈಂಟಿ ಡೇಸ್ ಆಯಿತು. ಮತ್ತು ಇನ್ನೂ ಒಂದು ಇನ್ನೊಂದು ಸರಿ ಕೊಟ್ಟೆ ರೀ ರೀ ಅಪ್ಲೈಗೆ. ಅದಾದಮೇಲೆ ರಿಜೆಕ್ಟ್ ಅಂತ ಬಂತು. ರಿಜೆಕ್ಟ್ ಅಂತ ಬಂದಮೇಲೆ ಇನ್ನೊಂದು ಸರಿ ಏನು ಮಾಡಬೇಕಾಯಿತು, ತಿರ್ಗಾ ಮೂರು ತಿಂಗಳವರೆಗೂ ಕಾಯಬೇಕಾಗಿತ್ತು. ಸೊ ಮೂರು ತಿಂಗಳವರೆಗೂ ಕಂಟಿನ್ಯೂಸ್ ಆಗಿ ವೀಡಿಯೋ ಹಾಕ್ತಾನೇ ಇದ್ದೆ. ಸೊ ಮತ್ತೆ ಅವಾಗಿಂದ ವೀಡಿಯೋಸ್ ಎಲ್ಲ ಫಾಲೋ ಮಾಡಿದೆ, ಯಾವ ಥರ ಹಾಕಬೇಕು, ಏನು ಮಿಸ್ಟೇಕ್ ಮಾಡಬಾರ್ದು ಅಂತ ಹೇಳಿ ಅವಾಗಿಂದ ಸ್ವಲ್ಪ ಫಾಲೋ ಮಾಡಿ. ಸೊ ಇನ್ನೊಬ್ರದ್ದು ಕಾಂಟ್ಯಾಕ್ಟ್ ನಂಬರ್ ತೊಗೊಂಡೆ. ಇನ್ನೊಬ್ಬರು ಕಾಂಟ್ಯಾಕ್ಟ್ ನಂಬರ್ ತೊಗೊಂಡ್ರೆ ಅವ್ರು ಹೇಳ್ತಿದ್ದಾರೆ ಏಯ್ಟ್ ಹಂಡ್ರೆಡ್ ಕೊಡಿ ಅಂತಿದ್ದಾರೆ, ಎಂಟುನೂರು ರೂಪಾಯಿ.
ಸೊ ಇವಾಗ ಏನು ಮಾಡೋದು, ಒಬ್ಬರು ನೂರೈವತ್ತು ರೂಪಾಯಿ, ಅಲ್ಲಿ ನೂರೈವತ್ತು ನೂರೈವತ್ತು ಅಂತ ಮುನ್ನೂರು, ಆರುನೂರು, ಏಳ್ನೂರೈವತ್ತು ರೂಪಾಯಿ ಒಬ್ಬರಿಗೆ ಕೊಟ್ಟಿದ್ದೀನಿ. ಮೂರು ಸಾರಿ ಮೆಸೇಜ್ ಮಾಡೋ ಅಷ್ಟೊತ್ತಿಗೆ ಏಳ್ನೂರೈವತ್ತು ರೂಪಾಯಿ ಕೊಟ್ಟಿದ್ದೀನಿ. ಮತ್ತು ಇವ್ರೇನು ಹೇಳ್ತಾರೆ, ಇಡೀ ಚಾನಲ್ ಎಷ್ಟು ವೀಡಿಯೋಸ್ ಇದೆ ಅಷ್ಟು ವೀಡಿಯೋಸನ್ನು ನಾನು ಚೆಕ್ ಮಾಡ್ತೀನಿ, ನಿಮಗೆ ಚೆಕ್ ಮಾಡಿ ಏನು ಪ್ರಾಬ್ಲಮ್ ಇದೆ ಅಂತ ಹೇಳ್ತೀನಿ, ಎಂಟುನೂರು ರೂಪಾಯಿ ಪೇ ಮಾಡಿ ಅಂದರು. ಸೊ ಇದಾದಮೇಲೆ ನನಗೇನು ಕಾನ್ಫಿಡೆಂಟು, ನನ್ನ ಚಾನಲಾಗಿರೋದೆಲ್ಲನ ಎಲ್ಲ ಹೇಳ್ತಾರೆ, ಏನಾದರೂ ಕೆ ಮಿಸ್ಟೇಕ್ ಮಾಡಿರೋದನ್ನು ಹೇಳಿ ಮತ್ತೆ ಸರಿಪಡಿಸ್ಕೊಡ್ತಾರೆ ಅನ್ನೋ ಕಾನ್ಫಿಡೆಂಟ್ ಮೇಲೆ ಸರಿ ಅಂತೇಳಿ ಒಪ್ಕೊಂಡು ಅವತ್ತಿನ ದಿನ ಬಿಟ್ಟು ಇನ್ನೊಂದು ದಿನ ನಾನು ನಮ್ಮ ಹಸ್ಬೆಂಡ್ ಹತ್ರ ದುಡ್ಡು ಇಸ್ಕೊಳ್ಳೋದು, ಇನ್ನು ಅದು ದುಡ್ಡು ಇರಲ್ಲ ಆ ಟೈಮಲ್ಲಿ, ಅದಕ್ಕೆ ಇದಕ್ಕೆ ಏನಕ್ಕಾದ್ರೂ ಖರ್ಚಿಗೆ ಬೇಕು ಅಂತೇಳಿ ಇಸ್ಕೊಳ್ಳೋದು, ಮತ್ತು ನಾನು ಪೇ ಮಾಡೋದು, ಆ ಥರ ಮಾಡ್ಕೊತಾ ಇದ್ದೆ. ಸೊ ಹೀಗಾಗಿ ಅವ್ರಿಗೆ ಪೇ ಮಾಡಿದೆ. ಅವರು ನಾನು ಸಂಜೆ ಒಳಗೆ ನಿಮಗೆ ರಿಸಲ್ಟ್ ಹೇಳ್ತೀನಿ ಅಂತಂದರು. ಸರಿ ಅಂತ ವೆಯ್ಟ್ ಮಾಡಿದೆ. ಸೊ ಸಂಜೆ ಒಳಗಡೆ ಒಂದು ಐದಾರು ವೀಡಿಯೋ ಎಲ್ಲ ಕಳಿಸಿದರು. ಸೊ ಇದರಲ್ಲಿ ನೋಡಿ ಈ ಥರ ಹಾಕಬಾರ್ದು, ನೀವು ಒಂದೇ ಥರ ಮಾಡಬೇಕಾಯ್ತು, ಮಿಸ್ಟೇಕ್ ಮಾಡಿದ್ದೀರಾ ಅಂತ ಹೇಳಿ ಹೇಳಿದರು. ಸೊ ಲಾಗ್ಸ್ ಅಂತ ಮಾಡಿದ್ದೀರಾ, ಈ ಥರ ಬೇರೆ ಬೇರೆ ಕಂಟೆಂಟ್ ಹಾಕಿದ್ದೀರಾ ಅಂತಂದರು. ಹೌದಾ ಅಂತೇಳಿ ಸರಿ ಆ ವೀಡಿಯೋಸ್ ಎಲ್ಲ ಏನು ಮಾಡಬೇಕು ಅಂತಂದೆ, ಎಲ್ಲ ಡಿಲೀಟ್ ಮಾಡಿಬಿಡಿ ಅಂತ. ತಕ್ಷಣಕ್ಕೆ ನಾನೇನು ಮಾಡಿದೆ, ಗೊತ್ತಿಲ್ಲದೆ ಡಿಲೀಟ್ ಮಾಡಿಬಿಟ್ಟೆ. ಸೊ ಡಿಲೀಟ್ ಮಾಡಿದ್ದಾದಮೇಲೆ ಮತ್ತೆ ಇವ್ರಿಗೆ ಎಲ್ಲರದು ಆಯ್ತಲ್ಲ, ಸೊ ಅಷ್ಟಕ್ಕೆ ಲಾಸ್ಟ್ ಮಾಡಿದೆ. ಇವ್ರ ಹತ್ರ ರೀಅಪ್ಲೈ ಕೊಡ್ತೀರಾ ಅಂತ ಕೇಳಿದೆ. ಅದು ಮೀರು ಮೂರು ತಿಂಗಳವರೆಗೂ ವೆಯ್ಟ್ ಮಾಡಬೇಕು, ಅಲ್ಲಿವರೆಗೂ ಬರಲ್ಲ ನಿಮಗೆ, ಅದು ಬಟನ್ ಆನ್ ಆಗಬೇಕು ಅಂದರು. ಮೂರು ತಿಂಗಳವರೆಗೂ ವೆಯ್ಟ್ ಮಾಡಿದೆ. ವೆಯ್ಟ್ ಮಾಡಾದಮೇಲೆ ರೀಅಪ್ಲೈ ಕೊಡೋದಂತ ಮತ್ತೆ ಬಂತು. ಸೊ ಮತ್ತೆ ಅವ್ರಿಗೆ ಮೆಸೇಜ್ ಮಾಡಿದ್ರೆ ಮತ್ತೆ ದುಡ್ಡು ಕೇಳ್ತಾರೆ. ಸೊ ಏನು ಮಾಡೋದು ಇವಾಗ, ಮತ್ತೆ ಏಯ್ಟ್ ಹಂಡ್ರೆಡ್ ರುಪೀಸ್ ಕೊಡಬೇಕಲ್ಲ ಅಂತೇಳಿ ತುಂಬಾ ಟೆನ್ಷನ್ ಆಗ್ತಾಯಿತ್ತು. ರೀಅಪ್ಲೈ ಬಟನ್ ಬಂತು ಮೂರು ತಿಂಗಳಾದಮೇಲೆ. ಸೊ ಆವಾಗ ಮತ್ತೆ ಅರುಣ್ ಸರ್ಗೆ ಮೆಸೇಜ್ ಮಾಡಿದೆ ನಾನು, ಸೊ ರೀಅಪ್ಲೈ ಬಟನ್ ಬಂದಿದೆ ನೋಡಿ ಅಂತೇಳಿ. ಅದಾದಮೇಲೆ ವೀಡಿಯೋಸ್ ಎಲ್ಲ ಡಿಲೀಟ್ ಮಾಡಿದ್ರಾ ಅಂತ ಕೇಳಿದರು. ಹೌದು ಡಿಲೀಟ್ ಮಾಡಿದೆ ಅಂತ ಹೇಳಿದೆ. ಸೊ ನೀವು ಡಿಲೀಟ್ ಮಾಡಬಾರ್ದಾಗಿತ್ತು, ಒಂದೇ ಒಂದು ವೀಡಿಯೋ ಮಾತ್ರ ಡಿಲೀಟ್ ಮಾಡಬೇಕಾಗಿತ್ತು, ಇದು ಇದಾವೆಲ್ಲ ಹಾಗೆ ಇಟ್ಕೋಬೇಕಾಯಿತು ಅಂದರು. ಹೌದಾ ಅಂತ ಹೇಳಿಬಿಟ್ಟು ಮತ್ತೆ ಟೆನ್ಷನ್ ಸ್ಟಾರ್ಟ್ ಆಯಿತು. ಏನಾಯ್ತು ಇವಾಗ ಅಂತ ಕೇಳಿದ್ದಕ್ಕೆ, ಸೊ ವಾಚ್ ಅವರೆಲ್ಲ ಹೋಗಿದೆ. ಅಂದರೆ ಈಗ ವೀಡಿಯೋಸಲ್ಲೆಲ್ಲ ಅಷ್ಟು ವಾಚ್ ಅವರ್ ಬಂದಿರುತ್ತಲ್ವ, ಆ ವೀಡಿಯೋಸನ್ನೇ ಡಿಲೀಟ್ ಮಾಡಿದ್ರೆ ಆ ವೀಡಿಯೋಸಾಗಿರೋ ವಾಚ್ ಅವರೆಲ್ಲ ಡಿಸ್ಕೌ ಇದಾಗ್ಬಿಡುತ್ತೆ. ಹಾಗಾಗಿ ನನ್ನ ಇದರಲ್ಲಿ ವಾಚ್ ಅವರ್ ಇನ್ನು ಎಷ್ಟು ತೋರಿಸ್ತಾ ಇತ್ತು ಅಂದರೆ, ಸೊ ಎರಡು ಸಾವಿರದ ಎಂಟುನೂರ ಏನೋ ತೋರಿಸ್ತಾ ಇತ್ತು. ಅಲ್ಲಿಗೆ ನಾಲ್ಕು ಸಾವಿರ ಆಗಿದ್ದಿದ್ದು ವಾಚ್ ಅವರು ಎರಡು ಸಾವಿರ ಬಂದು ನಿಂತಿತ್ತು. ಒಂದು ಐದಾರು ವೀಡಿಯೋಸ್ ಎಲ್ಲ ಡಿಲೀಟ್ ಮಾಡಿದೆ, ಹಾಗಾಯಿತು. ಮತ್ತೆ ಏನಾಯಿತು, ಮತ್ತೆ ಇವಾಗ ವಾಚ್ ಅವರ್ ಕೌಂಟ್ ಮಾಡ್ಬೇಕು ನಾನು, ಮತ್ತೆ ರಿಪೀಟ್ ಮಾಡಬೇಕು. ಅಂದರೆ ಇವಾಗ ಏನು ಮಾಡಬೇಕು, ಮತ್ತೆ ವಾಚ್ ಅವರ್ ಮಾಡಿ ಇದ್ದಿದ್ದು ಟೆನ್ಷನ್ ಜಾಸ್ತಿ ಆಗೋಯಿತು. ಹಾಗಾಗಿ ವಾಚ್ ಅವರ್ನ ಮಾಡ್ಬೇಕಂತೇಳಿ ಮತ್ತೆ ತಲೆನೋವು ಆಯಿತಾ. ಆವಾಗ ಲೈವ್ ಮತ್ತೆ ಸ್ಟಾರ್ಟ್ ಮಾಡಿದ್ದೀನಿ. ಮತ್ತೆ ಲೈವ್ ಸ್ಟಾರ್ಟ್ ಮಾಡಿ ಲೈವ್ ಸ್ಟಾರ್ಟ್ ಮಾಡಿ ಎಲ್ಲ ವಾಚ್ ಅವರ್ ಕಂಪ್ಲೀಟ್ ಮಾಡೋಣ ಅಂತ.
ಸೊ ಮಾಡಿದ್ದೀನಿ, ಇಲ್ಲಿವರೆಗೂ ವಾಚ್ ಅವರ್ ಅದು ಬರ್ತಾನೆ ಇದೆ. ಮತ್ತು ನಾವೇನಾದರೂ ಬಿಟ್ಟರೆ ಡಿ ಅದು ಕಡಿಮೆ ಆಗ್ತಾ ಇರುತ್ತೆ. ಸೊ ಹಾಗಾಗಿ ಕಂಟಿನ್ಯೂಸಾಗಿ ಕೊಡಬೇಕಾಗಿತ್ತು. ಅಷ್ಟರಲ್ಲಿ ಬೇಜಾರು ಮಾಡಿಕೊಂಡು ಸುಮ್ಮನೆ ಆಗಿದೆ. ಸುಮ್ಮನೆ ಆಗಿಬಿಟ್ಟು ಇನ್ನೊಂದು ಚಾನಲ್ ಓಪನ್ ಮಾಡೋಣ ಅಂತ ಈ ಚಾನಲ್ ಓಪನ್ ಮಾಡಿದೆ. ಅಷ್ಟರಲ್ಲಿ ಇದಕ್ಕೊಂದು ಐದಾರು ಒಂದು ಹತ್ತು ವೀಡಿಯೋಸ್ ಹಾಕಿದ್ದೀನಿ. ಹಾಕಿದಾದಮೇಲೆ ಶಾರ್ಟ್ ಎಲ್ಲ ಜಾಸ್ತಿ ಹಾಕಿದೆ, ಸ್ವಲ್ಪ ವೀಡಿಯೋಸ್ ಲಾಂಗ್ ವೀಡಿಯೋ ಕಡಿಮೆ ಮಾಡಿ ಸ್ವಲ್ಪ ಶಾರ್ಟ್ ವೀಡಿಯೋದೆಲ್ಲ ಹಾಕಿದೆ. ಚೆನ್ನಾಗಿ ಸಬ್ಸ್ಕ್ರೈಬರ್ ಬಂತು. ನಾನು ಏನು ಚಾನಲ್ ಅದರಲ್ಲಿ ಮಾಡಿದ್ನೋ ಆ ಚಾನಲ್ಗೆ ಹೋಗ್ಬಿಟ್ಟು ಈ ಥರ ಇನ್ನೂ ಒಂದು ಚಾನಲ್ ಓಪನ್ ಮಾಡ್ತೀನಿ, ಸಬ್ಸ್ಕ್ರೈಬ್ ಕೊಡಿ ಆ ಚಾನಲ್ಗೂ ಅಂತ ಸ್ವಲ್ಪ ಜನ ಕೇಳ್ಕೊಂಡಿದ್ದೆ. ಅದು ಸ್ವಲ್ಪ ಎಲ್ಲ ಆಯಿತು ಅದ್ರ ಕಡೆಯಿಂದಲೂ. ಸೊ ಮತ್ತು ಇದಾದಮೇಲೆ ಇದರಲ್ಲಿ ಎಲ್ಲ ಸ್ವಲ್ಪ ವಾಚ್ ಅವರ್ ಕೌಂಟ್ ಮಾಡಬೇಕಲ್ವ, ಸೊ ಅದಕ್ಕಾಗಿ ಎಲ್ಲ ಸ್ವಲ್ಪ ಅರುಣ್ ಸರ್ ಎಲ್ಲ ಸ್ವಲ್ಪ ಹೆಲ್ಪ್ ಮಾಡಿದ್ರು, ಈಗ ಮಾಡು ಈ ಥರ ಎಲ್ಲ ಅಂತ ಅಂದರು. ಅದರಿಂದ ಸ್ವಲ್ಪ ವಾಚ್ ಅವರ್ ಆಯಿತು. ಕೆಲವೊಂದು ಟೈಮು ನಾನು ಫಸ್ಟ್ ಚಾನಲಲ್ಲಿ ವಾಚ್ ಅವರ್ ಮಾಡಬೇಕು ಅಂತ ಊರಿಗೆ ಹೋಗಿದ್ದೆ. ಆ ಟೈಮಲ್ಲಿ ಯುಗಾದಿ ಹಬ್ಬ ಅಂತ ಇತ್ತು. ಆ ಟೈಮಲ್ಲಿ ಸೊ ನಮ್ಮ ರಿಲೇಷನವ್ರನ್ನ ಏನಾದ್ರು ವೀಡಿಯೋಸ್ ಆನ್ ಮಾಡ್ತೀನಿ, ನಿಮ್ಮ ಮೊಬೈಲ್ ಕೊಡ್ರಿ, ಸ್ವಲ್ಪ ನಂದು ಈ ಥರ ಚಾನಲ್ ಓಪನ್ ಆಗಿದೆ ಅಲ್ವಾ, ಎಲ್ಪ್ ಆಗುತ್ತೆ ಅಂತ ಕೇಳಿದರೆ ಅವ್ರು ಏನಂತಾರೆ, ಒಂದು ಚಿಕ್ಕ ಹುಡುಗ ಆರನೇ ಕ್ಲಾಸ್ ಓದ್ತಿದ್ದಾನೆ, ಅವನಿಗೆ ಎಷ್ಟು ಬುದ್ಧಿ ಐತೆ ಅಂತ ಯೋಚನೆ ಮಾಡಬೇಕು. ಸೊ ಒಂದು ಸರಿ ಕೇಳಿದೆ ಕೊಟ್ಬಿಟ್ಟಿದ್ದ. ಇನ್ನೊಂದು ಸರಿ ಕೇಳೋದ್ರೊಳಗೆ ಏನು ಯೋಚನೆ ಮಾಡ್ದ ಅಂದರೆ, ಆಂಟಿ ಇದು ನಿಮಗೆ ದುಡ್ಡು ಬರುತ್ತಾ ಇದರಿಂದ ಅಂತ ಕೇಳ್ದ. ಸೊ ಇವಾಗ ಬರಲ್ಲಪ್ಪ, ಇದು ಚಾನಲ್ಲು ಒಂದು ಮಾನಿಟೈಸೇಷನ್ ಅಂತ ಇರುತ್ತೆ, ಸೊ ಅದಾದಮೇಲೆ ಬರುತ್ತೆ ಅಂತ ಹೇಳಿದೆ. ಅವನೇನು ಅಂದ್ಕೊಂಡ, ಹೌದಾ ಹಂಗಾರೆ ಬರುತ್ತಾ ನಿಮಗೆ, ಎಷ್ಟು ಬರುತ್ತೆ ಆಂಟಿ ಅಂತ ಕೇಳ್ತಾ ಇದ್ದ. ಸೊ ನಿನಗೆ ಅದೆಲ್ಲ ಗೊತ್ತಾಗಲ್ಲ ಬಿಡಪ್ಪ, ಎಷ್ಟು ಬರುತ್ತೆ ಅಂತ ಹೇಳೋಕ್ಕಾಗಲ್ಲ ನಿನಗೆ ಅಂತ ಸೊ ಹೀಗೆ ಹೇಳ್ತಾ ಇದ್ದೆ. ಹಾಗೆ ಹೇಳ್ಬೇಕಾದ್ರೆ, ಆಂಟಿ ಹಾಗಾದರೆ ನಂದು ಫೋನಲ್ಲಿ ಡಾಟಾ ಎಲ್ಲ ಖಾಲಿ ಆಗಿಬಿಡುತ್ತೆ, ಫೋನ್ ಕೊಡು ಅಂತ ಇಸ್ಕೊಂಡ್ಬಿಟ್ಟ. ಸೊ ಏ ಏನಾಗಲ್ಲ ಕೊಡು ಅಂದೆ. ಇಲ್ಲ ಇಲ್ಲ ನನ್ನ ಫೋನಲ್ಲಿ ಡಾಟಾ ಖಾಲಿ ಆಗಿಬಿಡುತ್ತೆ ಕೊಡು ಅಂತ ಇಸ್ಕೊಂಡ್ಬಿಟ್ಟ. ಮತ್ತೆ ಕೊಡಲೇ ಇಲ್ಲ. ಮತ್ತೆ ಇನ್ನೊಂದು ದಿನದಲ್ಲಿ ಫೋನ್ ಕೇಳಿದ್ರೆ ಕೊಡಲೇ ಇಲ್ಲ. ನಾನು ಆಗ ಅಂದ್ಕೊಂಡೆ, ಅಪ್ಪ ಇಷ್ಟು ಚಿಕ್ಕ ಹುಡುಗಿಗೆ ಇಷ್ಟೊಂದು ಬುದ್ಧಿ ಐತಲ್ಲ, ನಾವು ಯಾವ ಥರ ಯೋಚನೆ ಮಾಡಬೇಕು ಅಲ್ವಾ ಅಂತ ಅಂದ್ಕೊಂಡೆ. ಹಾಗೂ ಇರ್ತಾರಲ್ವ. ಸೊ ನಾವು ರಿಲೇಷನ್ಗಳಿಗೆ ಏನಾದರೂ ಎಲ್ಪ್ ತಗೊತೀವಿ ಅಂದರೆ ಅದು ಕೆಲವೊಬ್ರು ಮನಸ್ಸಲ್ಲಿ ಒಳ್ಳೇದಿರುತ್ತೆ. ಸೊ ಕೆಲವೊಬ್ಬರು ಮನಸ್ಸಲ್ಲಿ ಇನ್ನು ಅವ್ರ ಫ್ಯಾಮಿಲಿಲಿ ಎಲ್ಲರನ್ನೂ ಕೇಳಿದೆ ನಾನು. ಸೊ ಸುಮ್ಮನೆ ಎಲ್ಪ್ ಮಾಡೋ ಥರ ಸುಮ್ಮನೆ ಹ್ಞೂ ಅಂತಾರೆ. ಆಮೇಲೆ ಸ್ವಲ್ಪ ಹೊತ್ತಾದಮೇಲೆ ಅಷ್ಟು ಅವ್ರಿಗೆ ಗೊತ್ತಾಗ್ಬಿಡುತ್ತೆ, ಅವರು ಅವರು ಏನು ಮಾತಾಡ್ತಾರೋ ಅದರಲ್ಲೇ ಗೊತ್ತಾಗ್ಬಿಡುತ್ತೆ. ಸೊ ಅದಕ್ಕಾಗಿ ನಾನೇನು ಮಾಡಿದೆ, ಅವತ್ತಿಂದ ಅವ್ರ ಫೋನು ಕೇಳಲಿಲ್ಲ, ಅವ್ರ ಎಲ್ಪು ಕೇಳಲಿಲ್ಲ. ಸೊ ಕೆಲವ್ರಿಗೆ ಹೊಟ್ಟೆ ಉರಿ ಜಾಸ್ತಿ ಆಗಿರುತ್ತೆ, ಯಾಕಂದರೆ ನಾವು ಯೂಟ್ಯೂಬ್ ಮಾಡ್ತೀವಿ, ಅದರಿಂದ ದುಡ್ಡು ಬರುತ್ತೆ ಹಾಗೆ ಹೀಗೆ ಅಂತ ಹೊಟ್ಟೆ ಉರಿ ಬಂದ್ಬಿಡುತ್ತೆ. ಸೊ ಅದಕ್ಕಾಗಿ ನಾವು ಯಾರನ್ನೂ ಕೇಳಬಾರ್ದು ಅಂದ್ಕೊಂಡೆ. ಸೊ ನೋಡೋಣ ಅಂತೇಳಿ ನಾನು ಸುಮ್ಮನೆ ಯೂಟ್ಯೂಬಲ್ಲೇ ಏನಾದ್ರು ಸಹಾಯ ತಗೊಳ್ಳೋಣ ಅಂತ ಅವಾಗವಾಗಲೇ ಲೈವಿಗೆ ಹೋಗಿ ಎಲ್ಲ ಲೈವ್ಗೂ ಜಾಯ್ನ್ ಆಗ್ತೀನಿ. ಸೊ ಅದು ನನಗೆ ಬೇಜಾರಾದಂಥ ಟೈಮಲ್ಲಿ ಕೆಲವೊಂದು ವಿಷಯಗಳು ಗೊತ್ತಾಗ್ತವೆ ಅಂತ ಹೋಗ್ತೀನಿ ಲೈವಿಗೆ. ಸೊ ಬೇರೆಯವ್ರು ಏನು ತಿಳ್ಕೊತಾರೋ ಗೊತ್ತಿಲ್ಲ, ಅದಕ್ಕಾಗಿ. ಸೊ ಏನಾದರೂ ತಪ್ಪಿದರೆ ಈ ಥರ ನನ್ನ ಚಾನಲಲ್ಲಿ ಹಿಂಗಾಯಿತು, ಸೊ ಯಾರ ಕಡೆಯಿಂದ ಎಲ್ಪ್ ಆಗುತ್ತೆ ಏನು ಅಂತ ಗೊತ್ತಾಗಲ್ಲ. ಸೊ ನಮ್ಮ ಕೆಲಸ ನಾವು ಕರೆಕ್ಟಾಗಿ ಮಾಡ್ಕೊಂಡು ಹೋಗಬೇಕು. ಇನ್ನೊಬ್ರು ಎಲ್ಪ್ ಕೇಳಿದ್ರೆ ಸ್ವಲ್ಪ ಮಾಡೋರು ಇರ್ತಾರೆ, ಎಲ್ಪ್ ಮಾಡೋರು, ಮಾಡದೇ ಇರೋರು ಇರ್ತಾರೆ. ಸೊ ಅದನ್ನು ನಾವು ತಲೆಗೆ ಹೋಗ್ಬಾರ್ದು. ಸೊ ಒಂದು ಚಿಕ್ಕ ಹುಡುಗನ ಬಾಯಲ್ಲೇ ಇಷ್ಟೊಂದೆಲ್ಲ ಬಂತು ಅಂತಂದರೆ ನಾವು ಅದನ್ನು ಮುಂದಕ್ಕೆ ಯೋಚನೆ ಮಾಡಬೇಕು. ಸೊ ಇರಲಿ ಬಿಡು ಅಂತೇಳಿ, ಚಿಕ್ಕ ಮಗು ಅಂತೇಳಿ ಸುಮ್ಮನೆ ಆಗ್ಬಿಟ್ಟಿದ್ವಿ. ಸೊ ಸುಮ್ಮನೆ ಹೇಳ್ಬೇಕು ಅನ್ನಿಸ್ತು, ಹಾಗೆ ಹೇಳ್ತಾ ಇದ್ದೀನಿ. ಯಾಕಂದರೆ ಆ ಮಗುಗೆ ಎಷ್ಟಿರುತ್ತೆ, ಅವ್ರ ಅಪ್ಪ ಅಮ್ಮಗೆ, ಅವ್ರ ಮನೆ ಫ್ಯಾಮಿಲಿಗೆಲ್ಲ ಎಷ್ಟೊಂದಿರುತ್ತೆ ಅಂತ ಗೊತ್ತಿರುತ್ತೆ. ಸೊ ಅದಕ್ಕಾಗಿ ಯಾರನ್ನೂ ಎಲ್ಪ್ ತಗೊಳಕ್ಕೆ ಹೋಗಬೇಡಿ. ತಗೊಂಡ್ರೆ ಒಂಥರ ಮಾಡೋ ಅಂಥ ಕಾನ್ಫಿಡೆಂಟ್ ಇರುತ್ತಲ್ಲ, ಅಂಥವ್ರಿಗೆ ತಗೊಳ್ಳಿ ಎಲ್ಪ. ಸೊ ಮಾಡದೇ ಇರೋರಿಗೆಲ್ಲ ಕೇಳ್ಕೊಂಡ್ರೆ ಏನೂ ಪ್ರಯೋಜನ ಇಲ್ಲ. ಸೊ ನಂತರ ಆಗುತ್ತೆ. ಹಾಗಾಗಿ ನಾನು ಇನ್ಮೇಲೆ ಕೇಳಲೇಬಾರ್ದು ಅಂಥೇಳಿ ಅವತ್ತೇ ಡಿಸೈಡ್ ಮಾಡಿಕೊಂಡು ಯಾರ ಹತ್ರನೂ ಕೇಳಲಿಲ್ಲ. ನಮ್ಮ ರಿಲೇಟಿವ್ಸಲ್ಲೂ ಸ್ವಲ್ಪ ಜನಕ್ಕೆ ಕೇಳಿದೆ, ಅವರು ಅಷ್ಟೇ ಸುಮ್ಮನೆ ಅಷ್ಟಕ್ಕಷ್ಟೇ ಎಲ್ಲರೂ ಹ್ಞೂ ಹ್ಞೂ ಅಂತಾರೆ ಅಷ್ಟೇ ನಮ್ಮ ಮುಂದೆ, ಆಮೇಲೆ ಅದೇ ಕೆಲಸನೇ ಮಾಡ್ತಾರೆ. ಸೊ ಇಷ್ಟನ್ನು ಹೇಳ್ತಾ ಇದ್ದೀನಿ. ಇನ್ನು resued content ಅಲ್ಲೇ ಉಳ್ಕೊಂಡಿದೆ. ನೆಕ್ಸ್ಟು ಫೆಬ್ರವರಿ ಹದಿನಾಲ್ಕಕ್ಕೆ ಅದು ರೀ ಅಪ್ಲೈ ಬಟನ್ ಆನ್ ಆಗುತ್ತೆ. ಸೊ ಆವಾಗ ನಾನು ಮತ್ತೆ ರೀ ಅಪ್ಲೈ ಕೊಡ್ತೀನಿ. ವೀಡಿಯೋ ಅಪ್ಲೋಡ್ ಮಾಡಿಟ್ಟಿದ್ದೀನಿ ಅನ್ಲಿಸ್ಟಲ್ಲಿ. ಸೊ ಅದು ಬಂದಮೇಲೆ ರೀ ಅಪ್ಲೈ ಕೊಡ್ತೀನಿ. ಮತ್ತು ಏನಾಗುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ. ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ ಅದ್ರ ಬಗ್ಗೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯೂಟ್ಯೂಬ್ ಅಂದರೆ ಎಷ್ಟೆಲ್ಲ ಇರುತ್ತೆ ಅಂತ ನೀವು ತಿಳ್ಕೊಳ್ಳಿ. ಸೊ ನಾನು ತಿಳ್ಕೊತಾ ಇದ್ದೀನಿ. ಎಲ್ಲ ಗೊತ್ತಿರುತ್ತೆ ಅನ್ನೋದಕ್ಕಿಂತ ಮುಂಚೆ ಇನ್ನೂ ತಿಳ್ಕೊಬೇಕು ಅಂತ ಜಾಸ್ತಿನ ಪ್ರಯತ್ನ ಪಡಬೇಕು. ಯಾಕಂದರೆ ನಮಗಿನ್ನೂ ಯಾವುದು ಗೊತ್ತಿಲ್ಲ, ಗೊತ್ತಿರೋದು ಸುಮಾರು ಇದೆ. ಹಾಗಾಗಿ ತಿಳ್ಕೊಳ್ಬೇಕು, ಜಾಸ್ತಿನ ಹೆಚ್ಚಿನದಾಗಿ ತಿಳ್ಕೊಬೇಕು. ಸೊ ಇನ್ನು ಮುಂದೆ ಇನ್ನೂ ಚೆನ್ನಾಗಿರೋ ವೀಡಿಯೋಸನ್ನು ಅಪ್ಲೋಡ್ ಮಾಡ್ತೀನಿ, ಒಳ್ಳೊಳ್ಳೆ ಕಂಟೆಂಟನ್ನು ಅಪ್ಲೋಡ್ ಮಾಡ್ತೀನಿ. ವೀಡಿಯೋಗೆ ಸಪೋರ್ಟ್ ಮಾಡಿ, ಫಾಲೋ ಮಾಡಿ. ಹೊಸದಾಗಿ ಯಾರೆಲ್ಲ ನೋಡ್ತಾ ಇದ್ದೀರಾ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಕಾಮೆಂಟ್ ಮಾಡಿ. ಇನ್ನೂ ಏನಾರು ಮಾಹಿತಿ ಬೇಕು ಅಂತಂದರೆ ನಿಮಗೆ, ಸೊ ನಾನು ನಿಮ್ಮ ಜೊತೆ ಹಂಚ್ಕೊತೀನಿ. ವೀಡಿಯೋ ಎಂಡ್ ಮಾಡ್ತಾಯಿದ್ದೀನಿ. ವಾಚ್ ಮಾಡೋದಕ್ಕಾಗಿ thank you, bye.